ನಾನು ನೀರು ದೋಸೆ ಮಾಡಿದ್ದೀನಿ ಇವತ್ತು. ನೋಡಿ ಎಷ್ಟು ತೆಳ್ಳಗೆ ಸಾಫ್ಟಾಗಿ ನೋಡಿ ಯಾವ ಥರ ಇದೆ ಅಂತ ನೋಡಿ, ನೋಡಿದ್ರಲ್ಲ. ಇದ್ರ ಜೊತೆ ನಾನು ನೀರು ಚಟ್ನಿ ಮಾಡಿದ್ದೀನಿ ನೋಡಿ, ನೋಡಿದ್ರಲ್ಲ. ಆಮೇಲೆ ಅದ್ರ ಜೊತೆಗೆ ನಾನು ಸ್ವಲ್ಪ ತೆಂಗಿನಕಾಯಿ ಹಾಲು ಮಾಡಿದ್ದೀನಿ, ಕಾಯಿ ಹಾಲು. ನೋಡಿದ್ರಲ್ಲ ಎಷ್ಟು ಸಾಫ್ಟಾಗಿ ಮೃದುವಾಗಿ ನೀರು ದೋಸೆ, ಕಾಯಿ ಚಟ್ನಿ ಮತ್ತು ಇದು ಕಾಯಿ ಹಾಲು ಮಾಡಿದ್ದೀನಿ. ಬನ್ನಿ ಇದನ್ನು ಹೇಗೆ ಮಾಡಿದೆ ನೋಡ್ಕೊಂಬರೋ ಒಂದ್ಸಲ ನಾವು. ನೋಡಿ, ನಾನು ಒಂದು ಕಪ್ಪು ನಾನು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಇದು ನಾನು ಚೆನ್ನಾಗಿ ಒಂದು 4 ಸಲ ತೊಳಿತೀನಿ. ತೊಳೆದ್ಬಿಟ್ಟು ನಿಮಗೆ ಇವಾಗ ನೈಟ್ 10 ಗಂಟೆ ಐತೆ, ನೆನೆ ಇಟ್ಟ ಇದು ಒಂದು 8 ಅವರ್ ನೆನೆದ್ರೆ ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ಅದಕ್ಕೋಸ್ಕರ ನಾನು ನೆನ್ಸೋಕ್ಕೆ ತೋರಿಸ್ತಾ ಇದ್ದೀನಿ. ನೋಡಿ ರೇಷನ್ ಅಕ್ಕಿದು. ಇವಾಗ ಇದು ನಾನು ತೊಳ್ಕೊಂಡು ಬರ್ತೀನಿ. ಒಂದು 5 ಸಲ ತೊಳೆದಿದ್ದೀನಿ ನಾನು. ಇದಕ್ಕೆ ನಾನು ಇದು ಒಳ್ಳೆ ಕುಡಿಯೋ ನೀರಿದು ಫಿಲ್ಟರ್ ನೀರು ಹಾಕ್ತಾಯಿದ್ದೀನಿ. ಇದು ನೈಟೆಲ್ಲ ಸ್ಟೋರ್ ಆಗಲಿ, ಒಂದು 8 ಅವರಿಗೆ ಚೆನ್ನಾಗಿ ನೆನೆಲಿ. ಆಮೇಲೆ ನಾನು ಬೆಳಗ್ಗೆ ತೋರಿಸ್ತೀನಿ ಹೆಂಗೆ ರುಬ್ಬೋದು ಅಂತ, ಆಯಿತಾ? ನೋಡಿ, ಇದು 8 ಅವರ್ ಆಗಿದೆ, ಬೆಳಗ್ಗೆ ಆಗಿದೆ. ಇದು ಚೆನ್ನಾಗಿ ನೆಂದಿದೆ ನೋಡಿ. ಇದನ್ನು ಇವಾಗ ನೀರು ಬಸ್ದುಬಿಟ್ಟು ಮಿಕ್ಸಿಗೆ ಹಾಕ್ತೀನಿ. ಜಾರ್ ತೊಗೊಂಡಿದ್ದೀನಿ, ಜಾರ್ಗೆ ನಾನು ಅಕ್ಕಿ ಹಾಕ್ತೀನಿ. ಚೆನ್ನಾಗಿ ನೆಂದಿ, ಇದು ಕೂಪರ್ ಅಕ್ಕಿ, ಯಾವ ಅಕ್ಕಿ ಆದರೂ ಹಾಕೋಬೋದು ನೀವು. ಇದ್ರ ಜೊತೆಗೆ ಒಂದು ಅರ್ಧ ಚಿಪ್ಪು ತೆಂಗಿನಕಾಯಿ ಕಟ್ ಮಾಡ್ಕೊಂಡಿರೋದು ಇದಕ್ಕೆ ಹಾಕ್ತೀನಿ. ಇವಾಗ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಬರ್ತೀನಿ. ಒಂದು ಜಾರ್ ತೊಗೊಂಡಿದ್ದೀನಿ ಚಟ್ನಿಗೆ, ಅರ್ಧ ಚಿಪ್ಪಷ್ಟು ತೆಂಗಿನಕಾಯಿ ತುರ್ಬಿಟ್ಕೊಂಡಿದ್ದೀನಿ. ಒಂದು ಚಿಕ್ಕ ಕಪ್ಪಷ್ಟು ಹುರ್ಗಡ್ಲೆ, ರುಚಿಗೆ ತಕ್ಕಷ್ಟು ಉಪ್ಪು. ಇದ್ರ ಜೊತೆ ನಾನು ಒಂದು 4 ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಒಂದು ಅರ್ಧ ಇಂಚ್ ಶುಂಠಿ, ಮೆಣಸಿನ್ಕಾಯಿ ತೊಗೊಂಬರ್ತೀನಿ, ಮರ್ತು ಬಂದಿದ್ದು. ಒಂದು 4 ಹಸಿಮೆಣ್ಸಿನ್ಕಾಯಿ. ನಾನು ಇವಾಗ ಇದನ್ನು ರುಬ್ಕೊಂಬರ್ತೀನಿ ನುಣ್ಣಗೆ. ನೋಡಿ, ಚಟ್ನಿ ಆಗಿದೆ ಇವಾಗ, ನೀರು ಚಟ್ನಿ. ಇದು ನಾನೊಂದು ಒಳ್ಳೆ ಒಗ್ಗರಣೆ ಕೊಡ್ತೀನಿ ನೋಡ್ತಲ್ಲ. ಇದಕ್ಕೊಂದು ಒಗ್ಗರಣೆ ಹಾಕ್ತೀನಿ. ನೋಡಿ, ನಾನು ಚಟ್ನಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಸಿವೆ, ಎಣ್ಣೆ, ಸಾಸಿವೆ, ಕರಿಬೇವು ಅಷ್ಟೇ ಇದಕ್ಕೆ. ನೋಡಲ್ಲ, ಇವಾಗ ನೀರು ಚಟ್ನಿ ರೆಡಿಯಾಗಿದೆ. ಜೊತೆ ನಾನು ಕಾಯಿ ಹಾಲು ಮಾಡ್ಕೊತೀನಿ ನೀರು ದೋಸೆಗೆ. ನೋಡಿ, ಒಂದು ಅರ್ಧ ಚಿಪ್ಪು ತೆಂಗಿನಕಾಯಿ, ಇದನ್ನು ಕಪ್ಪದಿರೋದೆಲ್ಲ ತೆಗೆದುಬಿಟ್ಟಿನ ಮೇಲಿರೋದು, ಇದು ವೈಟ್ ತೆಂಗಿನಕಾಯಿ. ಇದ್ರ ಜೊತೆಗೆ 2 ಏಲಕ್ಕಿ, ಒಂದು 4 ಸ್ಪೂನ್ ನಾನು ಆರ್ಗ್ಯಾನಿಕ್ ಬೆಲ್ಲ ಹಾಕ್ತೀನಿ, ಆಮೇಲೆ ತೋರಿಸ್ತೀನಿ. ಇವಾಗ ಫಸ್ಟ್ ಇದನ್ನು ರುಬ್ಕೊಂಡು ಬರೋಣ. ಒಂದು ಜಾರ್ ತೊಗೊಂಡಿದ್ದೀನಿ, ಆ ಜಾರಿಗೆ ನಾನು ಕಾಯೆಲ್ಲ ಹಾಕ್ತೀನಿ. ಇದು ವೈಟ್ ತೊಗೊಂಡಿದ್ದೀನಿ, ವೈಟ್ ಚೆನ್ನಾಗಿರುತ್ತೆ ಅಂತ. ಚೆನ್ನಾಗಿ ಇದನ್ನು ರುಬ್ಕೊಂಬರ್ತೀನಿ ನುಣ್ಣಗೆ. ನೋಡಿ, ಚೆನ್ನಾಗಿ ನುಣ್ಣು ರುಬ್ಬಿದ್ದೀನಿ. ಇದನ್ನು ಫಿಲ್ಟ್ರ್ ಮಾಡ್ತೀನಿ. ನೋಡ್ರಲ್ಲ, ಈಗ ಸ್ವಲ್ಪ ನೀರು ಹಾಕೋಣ.
ನೋಡಲ್ಲ, ಇವಾಗ ಕಾಯಲ್ಲಿ ರೆಡಿ ಆಯಿತು. ಇದಕ್ಕೆ ಇದು ಆರ್ಗ್ಯಾನಿಕ್ ಬೆಲ್ಲ ಪೌಡ್ರು, ನಾವು ಇದೇ ಕಾಫಿಗೆಲ್ಲ ಯೂಸ್ ಮಾಡೋದು. ಇದನ್ನು ಹಾಕ್ತೀನಿ ನೋಡಿ, ಒಂದು 3 ಸ್ಪೂನಷ್ಟು ಹಾಕ್ತೀನಿ. ಇವಾಗ ಇದನ್ನು ಚೆನ್ನಾಗಿ ನೋಡಿದ್ರೆ ಕಾಯಲ್ಲಿ ರೆಡಿ ಆಯಿತು. ಸಕ್ಕರೆ ಬೇಕಾದ್ರೆ ನೀವು ಹಾಕ್ಕೋಬೋದು, ನಾನು ಸಕ್ಕರೆ ಯೂಸ್ ಮಾಡಲ್ಲ, ನಾನು ಬೆಲ್ಲನೇ. ಇದು ರೆಡಿಯಾಗಿದೆ. ಇವಾಗ ದೋಸೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಂದು ತವ ಇಟ್ಟಿದ್ದೀನಿ ನಾನು. ಈಗ ನಾನು ಸ್ವಲ್ಪ ಆಯಿಲ್ ಹಾಕ್ಕೊತೀನಿ. ಜಾಸ್ತಿ ಆಯಿಲ್ ಹಾಕ್ಬಾರ್ದು, ಸ್ವಲ್ಪ ಹಾಕ್ತಾಯಿದ್ದೀನಿ. ಚೆನ್ನಾಗಿ ತವ ಬಿಸಿ ಆಗಬೇಕು. ಹಿಟ್ಟು ನೀರು ಥರ ಇರಬೇಕು ಹಿಟ್ಟು. ಇವಾಗ ದೋಸೆ ಹಾಕ್ತೀನಿ ನೋಡಿ, ಈ ಥರ ಹಾಕ್ಬೇಕು. ಈಗ ನಾನು ಸ್ವಲ್ಪ ಆಯಿಲ್ ಹಾಕ್ತೀನಿ. ನೋಡಿ, ದೋಸೆ ಈ ಥರ ಬರಬೇಕು. ನೋಡ್ದಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ನೋಡಿ, ಇವಾಗ ನಾನು ಇದಕ್ಕೆ ನೋಡಿ ಮತ್ತು ಇನ್ನೊಂದು ದೋಸೆ ಹಾಕ್ಕೊತೀನಿ ನೋಡಿ. ನಾವು ಹಿಟ್ಟು ಹಾಕ್ಬೇಕಾದ್ರೆ ಯಾವಾಗಲೂ ತಿರುಗಿಸಿ ಹಾಕ್ಬೇಕು, ಇಲ್ಲಾಂದರೆ ನೀರು ಮೇಲಿರುತ್ತೆ, ಗಟ್ಟಿ ಕೆಳಗಡೆ ಇರುತ್ತೆ, ಆ ಥರ. ನೋಡಿದ್ರಲ್ಲ, ಇದು ಸ್ವಲ್ಪ ನಾವು ನನ್ನ ಮಗಳಿಗೆ ತುಂಬ ಇಷ್ಟ ನೀರು ದೋಸೆ. ನೋಡಿ, ದೋಸೆ ರೆಡಿಯಾಗಿದೆ. ನೋಡಿದ್ರಲ್ಲ ಎಷ್ಟು ತೆಳ್ಳಗೆ ಬಂದಿದೆ ನೋಡಿ. ಜೊತೆಗೆ ಕಾಯಿ ಚಟ್ನಿ, ನೀರು ಚಟ್ನಿ, ಇದಕ್ಕೆ ತೆಂಗಿನಕಾಯಿ ಹಾಲು. ದೋಸೆ ನೋಡಿದ್ರಲ್ಲ, ಈ ಥರ ಇರಬೇಕು ದೋಸೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೀರು ದೋಸೆ. ನೋಡಿದ್ರಲ್ಲ, ಈ ಥರ ಇರಬೇಕು ನೀರು ದೋಸೆ. ನೋಡಿ, ರೆಡಿಯಾಗಿದೆ.
ನೋಡಿದ್ರಲ್ಲ, ನೀರು ದೋಸೆ, ಕಾಯಿ ಚಟ್ನಿ, ಕಾಯಿ ಹಾಲು ಎರಡೂ ಮಾಡಿದ್ದೀನಿ ನನ್ನ ಮಗಳಿಗೆ ಇಷ್ಟ ಅಂತ. ಎಷ್ಟು ಸಾಫ್ಟಾಗಿ ಮೃದುವಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿದ್ರಲ್ಲ, ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ. ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ಗೆ ನಿಜವಾಗಿ ತುಂಬ ಚೆನ್ನಾಗಿದೆ ನೀರು ದೋಸೆ ಇದು. ಲಂಚ್ ಕೂಡ ಊಟ ಮಾಡ್ಬೋದು ಆರಾಮಾಗಿ ಬಿಸಿ ಬಿಸಿ ಮಾಡಿಕೊಂಡು. ಒಬ್ಬರು ತಿನ್ನೋರು ನೈಟ್ ಡಿನ್ನರ್ ಕೂಡ ತಿಂತಾರೆ, ಡಯಟ್ ಇರೋರು ಆರಾಮಾಗಿ ಮಾಡ್ಬೋದು. ಇದಕ್ಕೆ ಉದ್ದಿನ ಬೇಳೆ ಇಲ್ಲ, ಏನಿಲ್ಲ, ನೀಟಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ, ಸ್ವಲ್ಪ ಹೆಂಚು ಚೆನ್ನಾಗಿ ಕಾಯ್ದ್ಬಿಟ್ಟು ನಾವು ನೀರು ಥರ ಹಾಕ್ಬೇಕು ನೀರು ದೋಸೆ, ಆವಾಗಲೇ ತುಂಬ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆ ಒಬ್ಬೊಬ್ರು ಇದಕ್ಕೆ ಕೋಳಿ ಸಾರಲ್ಲಿ ತಿಂತಾರೆ, ಸುಮಾರಲ್ಲಿ ತಿಂತಾರೆ, ನಿಜ ಕೋಳಿ ಸಾರು ತಿಂತಾರೆ, ಹಾಗೇನು ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಮಕ್ಕಳಿಗೆಲ್ಲ ಮಾಡಿಕೊಡಿ, ನೀವು ಮಾಡ್ಕೊಂಡು ತಿನ್ನಿ, ಚೆನ್ನಾಗಿದೆ. ಕಮೆಂಟ್ಸ್ ಹಾಕಿ. Okay, bye.